Hi everyone, welcome back to my new vlog. ಇವತ್ತು ನಮ್ಮ ಪಾಪುದು ಸೆಕೆಂಡ್ ವ್ಯಾಕ್ಸಿನೇಷನ್ ಇತ್ತು. ನಮ್ಮ ಪಾಪು ಮತ್ತು ನಮ್ಮ ಸಿಸ್ಟರ್ದು ಇನ್ನೊಂದು ಪಾಪು ಸೇಮ್ ಏಜ್ ಇತ್ತು ಅಂತ ಹೇಳ್ಬಿಟ್ಟು ನಾವಿಬ್ಬರು ಒಟ್ಟಿಗೆ ಹೋಗ್ತಿದ್ದೀವಿ ಇವತ್ತು. ಇನ್ನು ಗುರುವಾರ ಸಪ್ರೇಟಾಗಿ ಹೋಯಿತು ಅಂದರೆ ಇನ್ನೊಂದು ಪಾಪುಗೋಸ್ಕರ ವೆಯ್ಟ್ ಮಾಡಬೇಕಾಗತ್ತೆ. ಯಾಕೆ ಅಂದರೆ ಒಂದು ಅದು ಬಾಟಲ್ ಓಪನ್ ಮಾಡಿದ್ರೆ ಎರಡು ಮಕ್ಕಳಿಗೆ ಅದರಲ್ಲಿ ಇಂಜೆಕ್ಷನ್ ಹಾಕ್ಬೇಕಂತೆ. ಸೊ ಹಂಗೆ ಹೋಗ ಹಾಗೆ ಏನಾದರೂ ನಾವು ಗುರುವಾರ ಹೋಯಿತು ಅಂದರೆ ಇನ್ನೊಂದು ಪಾಪು ಬರೋ ತನಕ ವೆಯ್ಟ್ ಮಾಡಬೇಕಾಗತ್ತೆ. ಹಂಗನ್ಬಿಟ್ಟು ನಾವು ನಾವಿಬ್ಬರೇ ಒಟ್ಟಿಗೆ ಹೋಗ್ಬಿಡೋಣ ಅಂದ್ಬಿಟ್ಟು ಇವತ್ತು ಮಂಗಳವಾರ ಇತ್ತು, ಸೊ ಇವತ್ತೇ ಹೋಗ್ತಿದ್ವಿ. ನಾವು ಹೋದ್ವಿ. ಅಲ್ಲಿ ಸದ್ಯ ಇವತ್ತೇನು ಜಾಸ್ತಿ ರಶ್ ಇರಲಿಲ್ಲ. ಯಾವುದೋ ಒಂದು ಎರಡು ಟ್ವಿನ್ಸ್ ಮಕ್ಕಳೇನೋ ಇದ್ದರು ಅಷ್ಟೇ. ಪಾಪುಗೆ ಇಂಜೆಕ್ಷನ್ ಹಾಕ್ಸೋಕ್ಕೆ ನಾನು ನಮ್ಮ ಅಮ್ಮನ ಹತ್ರನೇ ಅವಳನ್ನ ಬಿಟ್ಬಿಟ್ಟು ಹೋದೆ. ಮತ್ತು ಈ ಕಡೆ ಇನ್ನು ಆಪ್ರೇಷನ್ಗೆ ಯಾವಾಗ ಬರಬೇಕು, ಏನೇನು ತೊಗೊಂಡು ಬರಬೇಕು ಎಲ್ಲ ಕಂಪ್ಲೀಟಾಗಿ ಕೇಳ್ಕೊಂಡು ಬರೋಣ ಅಂತ ಜಸ್ಟ್ ಆ ಕಡೆ ಹೋದೆ ನಾನು. ಯಪ್ಪ, ಅದೆಲ್ಲ ಮುಗಿಯೋಷ್ಟ್ರೊಳಗಡೆ ನನಗಂತೂ ಹತ್ತತ್ರ ಒಂದು ಗಂಟೆ ಒಂದೂವರೆ ತನಕ ಅಲ್ಲೇ ಟೈಮ್ ಮುಗ್ದೇ ಹೋಯ್ತು. ಇನ್ನು ಮತ್ತೆ ಹೊರಗಡೆ ಬರೋಷ್ಟ್ರೊಳಗಡೆ ನನಗಂತೂ ಸಿಕ್ಕಾಬಟ್ಟೆ ಹಸಿವು ಸ್ಟಾರ್ಟ್ ಆಗಿಬಿಡ್ತು, ಜೊತೆಗೆ ಫುಲ್ ಸುಸ್ತಾಗ್ಬಿಡ್ತು. ಅದೇನೋ ಹೇಳ್ತಾರಲ್ಲ, ಅದೇ ಬಾಣಂತಿರಿಗೆ ಎಷ್ಟು ಊಟ ಕೊಟ್ಟರು ಸಾಲಲ್ಲ ಅಂತ, ಸೇಮ್ ಇವತ್ತು ನನಗೆ ಹಾಗೆ ಆಗೋಯ್ತು. ಹಾಗೆ ಎಮ್ ಸಿ ಎಚ್ಚಲ್ಲಿ ನಿಮ್ಗೆ ಯಾರಿಗಾದರೂ ಡೆಲಿವರಿ ಆಗಿದ್ದು ನೀವು ಇನ್ನೂ ಬರ್ತ್ ಸರ್ಟಿಫಿಕೇಟ್ ಏನಾದರೂ ಇಸ್ಕೊಂಡಿಲ್ಲ ಅಂದರೆ ಅಪ್ಲೈ ಮಾಡೋದಕ್ಕೆ ಏನೇನು ಕೊಡಬೇಕು ಅಂತ ಇಲ್ಲೆಲ್ಲನೂ ಮೆನ್ಷನ್ ಮಾಡಿದ್ದಾರೆ. ಸೊ ನೀವು ಒಂದ್ಸರಿ ವೀಡಿಯೋನ ಪಾಸ್ ಮಾಡಿಬಿಟ್ಟು ನೋಡ್ಕೊಳ್ಳಿ, ಏನೇನು ಕೊಡಬೇಕು ಮತ್ತು ಯಾವತ್ತು ಹೋಗಬೇಕು ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ವಿಡಿಯೋನ ಮಾಡಿಕೊಂಡೆ. ಇನ್ನು ಊಟ ಎಲ್ಲ ಮುಗಿಸ್ಕೊಂಡು ಬಂದು ನಾವಿಲ್ಲಿ ಆಟೋಗೆ ಅಂತ ವೆಯ್ಟ್ ಮಾಡ್ತಿದ್ವಿ. ನಾವಿಲ್ಲಿ ಸ್ವಲ್ಪ ಆಟೋ ಬರೋದು ಲೇಟ್ ಆಯಿತು ಅಂತ ಹೇಳ್ಬಿಟ್ಟು ಇಲ್ಲೇ ಕೂತಿದ್ವಿ ಅಲ್ವಾ. ಒಂದು ಕಾಲು ಗಂಟೆ ಒಂದು ಇಪ್ಪತ್ತು ನಿಮಿಷನೇ ವೆಯ್ಟ್ ಮಾಡಿದ್ವಿ ಅನಿಸುತ್ತೆ. ಇನ್ನು ಅದಾದಮೇಲೆ ಆಟೋ ಬಂತು ಅಂತ ಬರ್ತಿದ್ದೀವಿ ಇವಾಗ. ಇವತ್ತಂತೂ ನಮ್ಮಮ್ಮ ಬೆಳಗ್ಗೆಯಿಂದ ನಾನು ಒಳಗಡೆ ಹಾಸ್ಪಿಟಲ್ಗೆ ಹೋಗಿದ್ದೆ ಅಲ್ವಾ, ನಾನು ಬರೋ ತನಕನೂ ನಮ್ಮ ಪಾಪು ಹತ್ತುವರೆಗೇನೋ ಇಂಜೆಕ್ಷನ್ ಹಾಕ್ಸಿದ್ವಿ ನಾವು. ನಾನು ಹೊರಗಡೆ ಬರೋಷ್ಟ್ರೊಳಗಡೆ ಒಂದೂವರೆ ಆಯಿತು, ಅಂದರೆ ಒಂದು ತ್ರೀ ಅವರ್ಸ್ ಅನಿಸುತ್ತೆ. ಅಲ್ಲಿ ತನಕನೂ ನಮ್ಮ ಪಾಪು ಎದ್ದೇ ಇಲ್ಲ. ನಮ್ಮ ಪುಣ್ಯ ಅನ್ಕೋಬೇಕು, ಬೆಳಗ್ಗೆಯಿಂದ ಮಧ್ಯಾಹ್ನ ತನಕ ಹಂಗೆ ಮಲಗಿದ್ಲು. ಇನ್ನು ಅದಾದಮೇಲೆ ನಾನು ಮೆಡಿಕಲ್ಗೆ ಬಂದುಬಿಟ್ಟು ಒಂದು ಫೀಡಿಂಗ್ ಬಾಟಲು ಮತ್ತು ಇನ್ನೊಂದೇನೋ ಸಿರಪ್ ತೊಗೋಬೇಕು ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ತೊಗೊಂಡು ಬಂದ್ವಿ ಇವಾಗ. ಮತ್ತು ಇವಾಗ ಆಟೋ ಹತ್ತಿದ ಮೇಲೆ ಸ್ವಲ್ಪ ಎಚ್ಚರ ಆದ್ಲು ಅವಳು. ಎಚ್ಚರ ಆದಮೇಲೆ ಸ್ವಲ್ಪ ಜಾಸ್ತಿ ಅಳೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ನನಗಂತೂ ಇನ್ನು ಲಾಸ್ಟ್ ಟೈಮ್ ಅಳ್ತಿದ್ಲಲ್ಲ ಪಾಪ, ಅದೇ ಥರ ಈ ಸರಿನೂ ಅಳ್ತಾಳೇನೋ ಅಂತ ಫುಲ್ ಒಂಥರ ಬೇಜಾರಲ್ವಾ ಪಾಪುಗಳ ಹತ್ರ. ಅದೆಲ್ಲ ಆದಮೇಲೆ ಇವಾಗ ಮನೆಗೆ ಬಂದ್ವಿ. ಮನೆಗೆ ಬಂದ ತಕ್ಷಣ ಇನ್ನು ಅಳು ಸ್ಟಾರ್ಟ್ ಮಾಡ್ತಾಳೆ ಅಂತ ಹೇಳ್ಬಿಟ್ಟು ನಾನು ಫಸ್ಟು ಫ್ರೆಶ್ ಅಪ್ ಆಗಿಬಿಡೋಣ ಅಂತ ಹೇಳ್ಬಿಟ್ಟು ಈ ಕಡೆ ಬರ್ತಾಯಿದ್ದೀನಿ.
ಸೊ ಗೈಸ್, ಇವಾಗ ಬಂದು ಫ್ರೆಶ್ ಅಪ್ ಎಲ್ಲ ಆಗಿ ಇಲ್ಲೇ ಇವಳನ್ನ ಮಲಗಿಸ್ಕೊಂಡಿದ್ದೀನಿ. ಇವಳು ಸದ್ಯ ಆಟೋದಲ್ಲಿ ಇರುವಾಗ ಸ್ವಲ್ಪ ಜಾಸ್ತಿ ಅಳ್ತಿದ್ಲ. ಅದಾದಮೇಲೆ ಮನೆಗೆ ಕರ್ಕೊಂಡು ಬಂದಮೇಲೆ ಸ್ವಲ್ಪ ಫೀಡ್ ಮಾಡಿಸ್ಬಿಟ್ಟು ಇವಾಗ ಹಿಂಗೆ ಮಲಗಿಸ್ಕೊಂಡಿದ್ದೀನಿ. ಸದ್ಯ ಇವಾಗ ಅಳ್ತಾ ಇಲ್ಲ, ಸುಮ್ಮನೆ ನಾರ್ಮಲಾಗಿ ಹೆಂಗಿದ್ಲು ಹಂಗವಳೆ. ಆಮೇಲೆ ನಮ್ಮ ಅಮ್ಮಂಗಂತೂ ಬೆಳಗ್ಗೆ ಹತ್ತು ಗಂಟೆಯಿಂದ ಎತ್ಕೊಂಡಿರೋದು ಇವಳನ್ನ. ಇವಾಗ ನಾವು ಮನೆಗೆ ಬರೋಷ್ಟೊತ್ತಿಗೆ ಒಂದೂವರೆ ಒಂದು ಮುಕ್ಕಾಲು ತನಕ ಕೈಯಲ್ಲಿ ಹಿಂಗೆ ಹಿಡ್ಕೊಂಡು ಹಿಡ್ಕೊಂಡು ಫುಲ್ ಕೈ ಎಲ್ಲ ನೋವು ಬಂದ್ಬಿಟ್ಟೈತೆ. ಆ ಟೈಮಲ್ಲಿ ನಾನು ಒಳಗಡೆ ಹೋಗಿದ್ದೆ, ಅದೆಲ್ಲ ಮುಗಿಯೋಷ್ಟ್ರೊಳಗಡೆ ಸಿಕ್ಕಾಬಟ್ಟೆ ಲೇಟ್ ಆಯಿತು.
ನಾವು ಮನೆಗೆ ಬರೋದು ಒಂದೂವರೆ ಒಂದು ಮುಕ್ಕಾಲು ಅಷ್ಟೊತ್ತಾಗೋಯ್ತು. ಮತ್ತು ಸದ್ಯ ಇವಾಗ ಇವಳು ಅಳ್ತಾ ಇಲ್ಲ ಅನ್ನೋದೇ ಒಂದು ದೊಡ್ಡ ವಿಚಾರ ನನಗಂತೂ. ಅಳ್ ಅಳಲ್ಲ ಅನ್ಕೋತೀನಿ. ಯಾಕೆ ಅಂದರೆ ಇವಾಗ ಲಾಸ್ಟ್ ಟೈಮು ನಾವು ಹಾಕ್ಸ್ದಾಗ ಮಧ್ಯಾಹ್ನ ಒಂದು ಗಂಟೆಗೇನೋ ಹಾಕ್ಸಿದ್ವಿ ಇಂಜೆಕ್ಷನ್ನ. ಅದಾದಮೇಲೆ ಒಂದು ಮೂರು ಗಂಟೆ ತನಕ ಸುಮ್ಮನೆ ಇದ್ಲು, ಇದೇ ಥರ ನಿದ್ದೆ ಮಾಡ್ತಾ ಇದ್ಲು. ಅದಾದಮೇಲೆ ಮೂರು ಗಂಟೆಗೆ ಸ್ಟಾರ್ಟ್ ಮಾಡಿದ್ದು ಆರು ಗಂಟೆ ತನಕನೂ ಅಳ್ತಾನೆ ಇದ್ಲು, ಅಳ್ತಾನೆ ಇದ್ಲು, ಬಿಡ್ತಾನೆ ಇರಲಿಲ್ಲ. ಬಟ್ ಈ ಸರಿ ಏನಾಗೈತೆ ಅಂದರೆ ಇವಾಗ ಅಲ್ಲಿ ಆಟೋದಲ್ಲಿ ಬರುವಾಗ ಒಂದು ಹತ್ತು ನಿಮಿಷ ಅಳ್ತಿದ್ಲು ಅಷ್ಟೇ. ಅದಾದಮೇಲೆ ಇವಾಗ ಮನೆಗೆ ಕರ್ಕೊಂಡು ಕರ್ಕೊಂಡು ಬಂದಮೇಲೆ ಇಲ್ಲಿ ತೊಡೆ ಮೇಲೆ ಹಾಕ್ಸ್ಕೊಂಡು ಮಾತಾಡ್ಸ್ಕೊಂಡು ಇದ್ದೀನಿ. ಸೊ ಇವಾಗ ಏನು ಅಳ್ತಾ ಇಲ್ಲ, ಅಳ್ ಅಳಲ್ಲ ಅನ್ಕೋತೀನಿ ನಾನು ಈ ಸರಿ. ಹೆಂಗೋ ಸದ್ಯ ಪುಣ್ಯ, ಅಳ್ದೇ ಇದ್ರೇ ಚಂದ ಕಣಪ್ಪ, ಹತ್ರ ಅಂತೂ ನೋಡೋಕ್ಕೆ ಆಗಲ್ಲ. ಆಮೇಲೆ ಏನು ಗೊತ್ತಾ, ನಮ್ಮ ಪಾಪು ಅಳ್ದೇ ಇರೋದಕ್ಕೆ ಇದೊಂದು ಇದೊಂದು ಗಿಲ್ಕಿ ನಮ್ಮ ಪಾಪುನ ಅಳೋದನ್ನ ಕಂಟ್ರೋಲ್ ಮಾಡ್ತೈತೆ ಹೆಂಗೋ. ಇದು ಅಲ್ಲಾಡ್ಸಿ ಅಲ್ಲಾಡ್ಸಿ ಆರಾಮಾಗಿ ಅವಳು ಇದನ್ನ ನೋಡ್ಕೊಂಡು ನೋಡ್ಕೊಂಡು ಹೆಂಗೋ ನಗಾಡ್ಕೊಂಡು ಅವಳೆ, ಅದೇ ಪುಣ್ಯ ಅನ್ಕೋಬೇಕು ನಾನು. ಮತ್ತು ನಮ್ಮ ಪಾಪುದು ಬರ್ತ್ ಸರ್ಟಿಫಿಕೇಟ್ ಬೇರೆ ನಾವು ಇಸ್ಕೊಂಡೇ ಇಲ್ಲ ಇನ್ನು. ನೇಮ್ ಆವಾಗಲೇ ಡಿಸೈಡ್ ಮಾಡ್ಕೊಬಿಟ್ಟಿದ್ವಿ. ಅದರಲ್ಲೂ ನೇಮ್ ಯಾರು ಗೊತ್ತಾ ಸೆಲೆಕ್ಟ್ ಮಾಡಿರೋದು, ನಮ್ಮ Siri. ನಮ್ಮ Siri ನಾವು ಹಿಂಗೆ ಮಾತಾಡುವಾಗ ಯಾವ ಹೆಸ್ರು ಇಡೋಣ ಯಾವ ಹೆಸ್ರು ಇಡೋಣ ಅಂತ ಮಾತಾಡಬೇಕಾದ್ರೆ ಅವಳು ಒಂದು ಎರಡು ಮೂರು ಹೆಸರು ಇಡ್ ಹೇಳಿದ್ಲು, ಇದು ಇಡೋಣ ಅದು ಇಡೋಣ. ಲಾಸ್ಟಲ್ಲಿ ಕ್ಷಾ ಬರೋ ಥರದ್ದು ಅವಳಿಗೂ ಗೊತ್ತಾಗ್ಬಿಟ್ಟು ಒಂದು ಎರಡು ಮೂರು ಸುಮ್ಮನೆ ಹಂಗೆ ಹೇಳಿದ್ಲು. ಆಮೇಲೆ ಅದ್ರಲ್ಲಿ ನಾವು ಒಂದು ಇದು ಚೆನ್ನಾಗಿಲ್ಲ ಅದು ಚೆನ್ನಾಗಿಲ್ಲ ಅಂತ ಹೇಳಿದಾಗ ಇನ್ನೊಂದು ಅವಳೇ ಹೇಳ್ಬಿಟ್ಲು. ನೋಡಿದ್ರೆ ನಮ್ಗೆ ಅದೇ ಇಷ್ಟ ಆಗೋಯ್ತು. ಸೊ ಫೈನಲಿ ಅವಳು ಹೇಳಿದ್ದ ಹೆಸ್ರೇ ಇವಾಗ ಇವಳಿಗೆ ಇಡೋ ಥರ ಆಗೈತೆ. ಇವಾಗ ವ್ಯಾಕ್ಸಿನೇಷನ್ಗೆ ಹೋದಾಗ ಕೊಟ್ಬಿಟ್ಟು ಬರೋಣ ಕೊಟ್ಬಿಟ್ಟು ಬರೋಣ ಫಾರ್ಮ್ ಅನ್ಕೋತೀವಿ. ಬಟ್ ನಾವು ಅಲ್ಲಿ ಫಾರ್ಮ್ ಕೊ ನಾವು ಇಸ್ಕೋಬೇಕು, ಫಿಲ್ ಮಾಡ್ಬಿಟ್ಟು ಕೊಡಬೇಕು ಅಂದರೆ ಎರಡೂವರೆ ಮೇಲ್ ಬನ್ನಿ ಅಂತ ಹೇಳಿದ್ರು. ಸೊ ಹಂಗಾಗಿ ನಾವು ಇನ್ನೂ ಒನ್ ಅವರ್ ಕಾಯಬೇಕಿತ್ತು. ಅಲ್ಲಿ ಕೂತ್ಕೊಳ್ಳೋಕ್ಕೂ ಆಗಲ್ಲ, ಇವಳು ಅಳ್ತಾಳೆ ಅಂದ್ಬಿಟ್ಟು ನಾವು ಇನ್ನೊಂದು ಸರಿ ಇನ್ನೊಂದು ದಿನ ಯಾವಾಗಾದರೂ ಬಂದು ಫಾರ್ಮ್ ಇಸ್ಕೊಂಡು ಫಿಲ್ ಮಾಡ್ಬಿಟ್ಟು ಕೊಟ್ಬಿಡೋಣ ಅಂದ್ಬಿಟ್ಟು ಬರೋದೇ ಆಗ್ತೈತೆ. ಸೊ ಹಾಗಾಗಿ ಬರ್ತ್ ಸರ್ಟಿಫಿಕೇಟ್ಗೆ ಅಪ್ಲೈ ಮಾಡೋದಕ್ಕೆ ಆಗ್ತಾನೆ ಇಲ್ಲ, ಹಂಗೆ ಆಗ್ಬಿಟ್ಟೈತೆ ನಮ್ಮ ಕತೆ. ಇನ್ನು ಮತ್ತೆ ಪಾಪದು ವೆಯ್ಟ್ ಎಷ್ಟು ಅಂತ ಆಲ್ಮೋಸ್ಟ್ ನೀವು ಕೇಳೇ ಕೇಳ್ತೀರಾ. ಲಾಸ್ಟ್ ಟೈಮ್ ಹಂಗೆ ಕೇಳಿ ಕೇಳಿ ನಾನು ಇವಾಗ ಯಾವಾಗಲೂ ರೀಸೆಂಟಾಗಿ ಒಂದು ವೀಡಿಯೋ ಅಪ್ಲೋಡ್ ಮಾಡಿದಾಗ ಹೇಳಿದ್ದೆ ಅಲ್ವಾ. ಸೊ ಹಾಗಾಗಿ ಇವ್ ಇವತ್ತೇ ಹೇಳ್ಬಿಡ್ತೀನಿ. ಇವಳು ಎಷ್ಟು ವೆಯ್ಟ್ ಇದ್ಲು ಅಂದರೆ ಇವತ್ತು ಐದು ಕೆ ಜಿ ಎಂಟುನೂರ ಎಪ್ಪತ್ತು ಗ್ರಾಮ್ ಇದ್ಲು. ಅಂದರೆ ಒಂದು ಹತ್ತತ್ರ ಆರು ಕೆ ಜಿಗೆ ಒಂದು ನೂರ ಮೂವತ್ತು ಗ್ರಾಮ್ ಕಡಿಮೆ ಏನೋ ಇದ್ಲು ಅಷ್ಟೇ. ಪರವಾಗಿಲ್ಲ, ಇನ್ಕ್ರೀಸ್ ಆಗಿದ್ದಾಳೆ. ಆದರೆ ಲಾಸ್ಟ್ ಟೈಮ್ ಒಂದೂವರೆ ತಿಂಗಳಲ್ಲಿ ಬೇಗ ಇನ್ಕ್ರೀಸ್ ಆಗಿಬಿಟ್ಟಿದ್ಲು. ಈಗ ಇನ್ನು ಒಂದು ತಿಂಗಳಿಗೆ ಜಾಸ್ತಿ ಇನ್ಕ್ರೀಸ್ ಆಗಿಲ್ಲ, ಒಂದು ಕೆ ಜಿ ಅಷ್ಟೇನೋ ಆಗಿದ್ದಾಳೆ ಅಷ್ಟೇ, ಒಂದು ಒಂಬೈನೂರು ಗ್ರಾಮ್ ಜಾಸ್ತಿ ಆಗಿದ್ದಾಳೆ ಅಷ್ಟೇ. ಸೊ ಜಾಸ್ತಿ ಮಾಡಿಸ್ಬೇಕು ಇವಾಗ ವೆಯ್ಟ್ನ. ಇವಾಗ ಏನು ಮಾಡ್ತಾವಳು ಗೊತ್ತಾ, ನಾನು ಇವಾಗ ಇಲ್ಲಿ ಮಾತಾಡ್ತಾ ಇದ್ದೀನಲ್ಲ, ಇಲ್ಲಿ ನನ್ನ ವೀಡಿಯೋನೋ ಈ ವಿಡಿಯೋನೇ ನೋಡ್ತಿದ್ದಾಳೆ ಅವಳು. ಇರಿ ತೋರಿಸ್ತೀನಿ. ಮತ್ತು ಏನು ಗೊತ್ತಾ, ಇವಾಗ ನಾನು ಏನೇ ಇವಳನ್ನ ತೋರಿಸ್ಬೇಕು ಅಂದರೂ ಆ ಸ್ಮೈಲಿ ಸಿಂಬಲ್ ಹಾಕೋದು, ಇಲ್ಲ ಬ್ಲರ್ ಮಾಡೋದು, ಇಲ್ಲ ಏನೋ ಒಂದು ಮಾಡಿ ಮಾಡಿ ನನಗೂ ಬೇಜಾರಾಗ್ಬಿಟ್ಟೈತೆ. ಮತ್ತು ನಿಮಗೆ ನೋಡೋಕ್ಕೂ ಬೋರ್ ಅನಿಸುತ್ತೆ.
ಆ ಸ್ಮೈಲಿ ಹಾಕ್ಬಿಡ್ತೀವ ಮುಖದ ಪಾಪು ಫೇಸ್ಗೆ, ಅವಾಗ ಏನೋ ಇಂಟ್ರೆಸ್ಟೇ ಅನ್ಸಲ್ಲ, ಫೇಸ್ ಕಾಣಿಸಲ್ವಲ್ಲ, ಅಯ್ಯೋ ಬೋರ್ ಅನ್ಸುತ್ತೆ ಒಂಥರ. ನನಗೂ ಆ ರೀತಿ ಎಲ್ಲ ಹಾಕಕ್ಕೆ ಇಷ್ಟ ಇಲ್ಲ. ಆದಷ್ಟು ಬೇಗ ಫೇಸ್ನ ರಿವೀಲ್ ಮಾಡಿಬಿಡ್ತೀನಿ. ನಾನು ಅಂದ್ಕೊಂಡಿರೋ ಪ್ರಕಾರ ನಮ್ಮ ಪಾಪು ಫೇಸ್ನ ಇದೇ ಮಂತಲ್ಲಿ ರಿವೀಲ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಬಟ್ ಅದು ಅವತ್ತು ಏ ಇಂಥ ದಿನನೇ ರಿವೀಲ್ ಮಾಡ್ತೀನಿ ಅಂತ ಇವಾಗಲೇ ಹೇಳೋದಕ್ಕೆ ಅದು ಸಕ್ಸಸ್ ಆಗುತ್ತೋ ಇಲ್ವೋ ಅಂತ ಗೊತ್ತಿಲ್ಲ. ಸೊ ಹಾಗಾಗಿ ನಾನು ವೆಯ್ಟ್ ವೆಯ್ಟಿಂಗಲ್ಲಿದ್ದೀನಿ. ಬಟ್ ನೋಡೋಣ, ಇದೇ ಮಂತಲ್ಲಿ ಪಾಪು ಫೇಸ್ನ ರಿವೀಲ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಅದೇನಾಗುತ್ತೋ ಏನೋ ಗೊತ್ತಿಲ್ಲ. ಇವಾಗ ನಾನಿಲ್ಲಿ ನೋಡ್ತಾ ಇದ್ರೆ ನೋಡಿ, ಇವಾಗ ಈ ಕಡೆನೇ ನೋಡ್ತಾವಳೆ, ಕ್ಯಾಮ್ರಾನೇ ನೋಡ್ತಾವಳೆ. ಮತ್ತು ಏನು ಏನು ಮಾಡ್ತಾಳೆ ಗೊತ್ತಾ ಇವಳು? ಇವಾಗ ನಾನು ನಾರ್ಮಲಾಗಿ ಫೋನಲ್ಲೆಲ್ಲ ಮಾತಾಡ್ತೀನಲ್ಲ, ಫೋನಲ್ಲಿ ಮಾತಾಡುವಾಗ ಹಿಂಗೆ ಇಟ್ಕೊತೀನಲ್ವಾ, ಕಿವಿ ಹತ್ರ ಇಟ್ಕೊತೀನಲ್ವಾ, ಆವಾಗ ಸುಮ್ಮನೆ ಇರ್ತಾಳೆ. ಅದಾದಮೇಲೆ ಸುಮ್ಮನೆ ನಾನು ಏನಾದರೂ ಒಂಚೂರು ನಾನು ಏನಾದರೂ ಯಾರಾದರೂ ಫೋಟೋ ಕಳಿಸಿದ್ರೆ ನೋಡೋಕ್ಕೆ ಅಂತ ಹೇಳ್ಬಿಟ್ಟು ಫೋನ್ನ ಹಿಂಗೆ ಇಟ್ಕೊತೀನಲ್ವಾ, ಆವಾಗ ಅವಳು ಏನು ಅನ್ಕೊಬಿಡ್ತಾಳೆ ಅಂದರೆ, ಓ ವಿಡಿಯೋ ಕಾಲಲ್ಲಿ ನನ್ನೇ ಮಾತಾಡಿಸ್ತವ್ರೇನೋ ಅಂದ್ಬಿಟ್ಟು ಇವಳು ಫುಲ್ಲು ಕ್ಯಾಮ್ರಾ ಕಡೆಗೆ ನೋಡ್ತಾಳೆ. ಇರಿ ಇರಿ ಇವಾಗ ತೋರಿಸ್ತೀನಿ. ಹಾಂ, ಇವಾಗ ನಾನು ಇಲ್ಲಿ ಸ್ಮೈಲಿ ಹಾಕ್ಬಿಡ್ತೀನಿ. ಓನ್ ಮಗ್ನೆ, ನಿನ್ನ ತೋರಿಸ್ತಿದ್ದೀನ ಮಗ್ನೆ, ನಾನು ನಿನ್ನೆ ಮಾತಾಡಿಸ್ತಿದಾರ ಎಲ್ಲ ನೋಡಿ. ಇವಾಗ ಏನೋ ಒಂಚೂರು ನನ್ನ ಫೋನ್ನ ಈ ಕಡೆ ಹಿಂಗೆ ಇವಳು ಮುಖದ ಹತ್ರ ಇಟ್ಕೊಂಡ್ರೆ ಸಾಕು, ಅವಳು ಯಾವಾಗಲೂ ನನ್ನೇ ಮಾತಾಡಿಸ್ತಾವ್ರೇನೋ, ನನ್ನ ಫೋಟೋಸೇ ತೆಗಿತಾವ್ರೇನೋ ಅಂತ ಫುಲ್ ಯಾವಾಗಲೂ ಈ ಕ್ಯಾಮ್ರಾ ಕಡೆಗೆ ನೋಡ್ತಿರ್ತಾಳೆ. ನಾನು ಒಂಚೂರು ಹಿಂಗೆ ಇಟ್ಕೊಂಡಿರ್ತೀನಿ ಸುಮ್ಮನೆ, ಏನೋ ಏನಾದರೂ ಫೋಟೋ ಏನಾದರೂ ಕಳಿಸಿದ್ರೆ ಯಾರಿಗಾದರೂ, ಇಲ್ಲ ರೀಲ್ಸ್ ಏನಾದರೂ ನೋಡುವಾಗ ಹಿಂಗೆ ಇಟ್ಕೊತೀನಲ್ವಾ, ಇಲ್ಲಾಂದರೆ ಹಿಂಗೆ ಇಟ್ಕೊತೀನಲ್ವಾ, ಆವಾಗ ಅವಳು ಓ ನನ್ನೇ ಮಾತಾಡಿಸ್ತವ್ರೆ, ನನ್ನ ಫೋಟೋನೇ ತೆಗಿತಾವ್ರೆ ಅಂದ್ಬಿಟ್ಟು ಫುಲ್ ಹಿಂಗೆ ಕ್ಯಾಮ್ರಾ ಕಡೆಗೆ ನೋಡ್ತಿರೋದು. ಆಮೇಲೆ ಈ ಥರ ಆವು ಅಂತಾನೆ ಇರೋದು. ಅಲ್ಲ ಮಗ್ನೆ? ಹಾಂ, ನೋವೆಲ್ಲ ಕಡಿಮೆ ಆಯ್ತಾ ಮಗ್ನೆ? ನೋವಿಲ್ಲ ಈ ಸರಿ ಅಲ್ವಾ? ನೋವಿಲ್ಲ. <laughs> ಏನು ಅನ್ಕೋಬೇಕು ಮಗ್ನೆ ನಾವು ನೀನು ಈ ಥರ ಹೇಳಿದ್ರೆ? <laughs> ಕಂದಮ್ಮ. ಓ ಹಿಂಗೆ ಇವಳು ಜಾಸ್ತಿ ಒಂಚೂರು ಮೊಬೈಲ್ ಅವಳ ಕಡೆಗೆ ಹಿಂಗೆ ಇಟ್ಕೊಂತು ಅಂದರೆ ಸಾಕು, ಫುಲ್ ಇದೇ ಥರ ಜೋರು ಮಾತುಗಳು. ಹ್ಞೂ ಹ್ಞೂ ಜೋರು ಮಾತುಗಳು ಇದ್ರದ್ದು. ಒಂದು ಸ್ವಲ್ಪ ಕ್ಯಾಮ್ರಾ ಹಿಂಗೆ ಇಟ್ಕೊಬಿಡ್ತಂದ್ರೆ ಜೋರು ಮಾತು ಅಲ್ಲ ಕಂದ? ನೋಡೋಣ ಇನ್ನೂ ಒಂದು ಸ್ವಲ್ಪ ಟೈಮ್ ಹೋದ್ಮೇಲೆ.
ಸಾಕಾಗುವ
ಹ್ಞೂ ಅಲ್ಲಿಡು ಮಗ್ನೆ.
ಇಲ್ಲೇ ಮಡ್ಗೋ, ಇಲ್ಲಿ ಮಡ್ಗೋ.
ಓನ್ ಮಗ್ನೆ?
ಓ ಮುಟ್ಬೇಡ ಕಣವ, ಇಂಜೆಕ್ಷನ್ ಮಾಡ್ಸಿ.
ಹಾಂ, ದೋನು ಕಂದ. ಹಾಂ, <laughs> ನಗಾಡ್ತಿದೆ ಬೇಬಿ.
ಏನಾದ್ರು ಅಯ್ಯೋ ಅಯ್ಯೋ.
ಇನ್ನು ನೀವು ಚಿನ್ನ ಚಿನ್ನಗೆ ನೋವು ಕಾಣ್ತಿಲ್ವಾ? ಹಾಂ, ನೋವು ಕಾಣ್ತಿಲ್ಲ? <laughs> ಹಾಂ, ನೋವೆಲ್ಲ ಹೋಗ್ಬಿಡ್ತಾ?
ಕಾಲ ಅಲ್ಲಾಡಿಸ್ತಾ ಇಲ್ಲ ಎಡ್ದಕಲ್ಲ.
ಹಾಂ, ಹ್ಞೂ ಅಲ್ಲಾಡಿಸ್ತಾ ಇಲ್ಲ, ಹೆಂಗೋ ಸುಮ್ಮನೆ ಇಟ್ಕೊಂಡವಳೆ.
ಹ್ಞೂ
ಇಲ್ಲಾಂದ್ರೆ ಅಲ್ಲಾಡ್ಸಿದ್ರೆ ನೋವುತ್ತೆ ಅವಾಗ, ಅವಾಗ ಅಳೋದು. ಅಲ್ಲ ಮಗ್ನೆ, ಅಳ್ಬೇಡ ಮಗ್ನೆ. ಮೊಬೈಲ್ ಹಿಂಗೆ ಇಟ್ಕೊಂಡ ತಕ್ಷಣ ನೋವೆಲ್ಲ ಎಲ್ಲೋಯ್ತು? ಹಾಂ, ನೋವೆಲ್ಲ ಎಲ್ಲೋಯ್ತು? ಹ್ಞೂ, ಅಲ್ಲೈತೆ ನೋಡು.
ಹ್ಞೂ ಕಾಪಣಿಗೆ ಆ
ನಂಗೆ
ವಾ, ನೀನೇನು ಪಾಪುನಾ?
ಇದು ಪಾಪುನಾ?
ಹಾಂ,
ಹೆಂಗೆ ಕುಸದು?
ತಡಿ ತಡಿ, ತೋರ್ಸು, ಓಪನ್ ಮಾಡು.
ನೀನು ಪಿಂಡಿ ಕುಸುನಾ ಏನು?
ಹ್ಞೂ, ಅದು ಇದ್ದದಪ್ಪಿ
ಹ್ಞೂ,
ಹಿಂಗೆ ಇರಲಿ ಇದು. ಹಾಂ, ತೆಗಿಯವ.
ಹೆಂಗೆ?
ಹಂಗೆ ಇರು.
ಬೆಂಗಳೂರಲ್ಲಿಟ್ಟು ಕೊಡಲೆ ಇದು ಫಸ್ಟ್ ತಕದ
ತಡಿ ತಡಿ ತಡಿ. ಓ, ಇದು ಓಪನ್ ಮಾಡ್ಬೇಕಪ್ಪಿ.
ಅಲ್ಲಿಗೆ ಹಾಕಮ್ಮ, ಅದನ್ನ ತೆಗೆದ್ಬಿಟ್ಟು ಓಪನ್ ಮಾಡೋದನ್ನ.
ಕೊಡಲೆ.
ಇದಾ?
ಹ್ಞೂ, ಅಲ್ಲಿ ಕೆಳಗಡೆ ಇದು ಮಾಡು, ತಳ್ಳು ಆ ಥರ.
ಹೆಂಗೆ? ಹಿಂಗೆ ಕೊಡ ಇಲ್ಲಿ, ಹಿಂಗೆ ಕಣೆ.
ಅದರಲ್ಲಿ ಕುಡಿತೀಯಾ?
ಕುಡಿಯೋಗು.
ಚಿಕ್ಕ ಪಾಪುನಲ್ಲೇ ಕುಡಿಲಿಲ್ಲ. ತೆಗಿ ತೆಗಿ, ತೊಳೆದ್ಬಿಟ್ಟು ತೊಳಿಬೇಕು.
ಹಾಂ, ತೊಳಿಬೇಕು ಬಿಡು, ತೊಳೆದ್ಬಿಡು, ಕುಡಿಯೋ ಬಿಡ.
ನಮ್ಮ ಸಿರಿಗೆ ನಾವು ಚಿಕ್ಕ ಪಾಪುನಲ್ಲಿ ಇದ್ದಾಗಲೇ ಒಂದು ಸರಿನೂ ಕುಡಿಸ್ಲೇ ಇಲ್ಲ. ಅದು ಅವಳ ಅಭ್ಯಾಸನೇ ಆಗಲಿಲ್ಲ. ಒಂದೇ ಒಂದು ಬಾಟ್ಲೇನೋ ತಗೊಂಡಿದ್ದು ಅಷ್ಟೇ ಅವಳು ಪಾಪು ಇದ್ದಾಗ, ಒಂದೋ ಎರಡು ಅಷ್ಟೇ ತಗೊಂಡಿದ್ದು ಅವಳು.
ಎರಡು ಎರಡು ತಗೊಂಡಿದ್ದು.
ಒಂದು ದಿನನೂ ಅದ್ರಲ್ಲಿ ನಾವು ಕುಡಿಸ್ಲೇ ಇಲ್ಲ. ಆರಾಮ್ ಅವಳೇನೋ ಅದು ಕುಡಿಯೋಕೆ ಇಷ್ಟಪಡಲಿಲ್ಲ.
ನಾ ಯಾಕೆ ಇದು ಹಾಕಿ ಕುಸದು ಪಾಪಗೆ? ಹೆಂಗೆ
ಹಾಂ, ಹಂಗೇನೆ ಸುಮ್ಮನೆ.
ಹಿಂಗ್ ಕುಸದು ಕರೆ ಕೊಡೆ ತಾವಳೆ.
ನೀನೇ ನೋಡ್ಕೊ ಪಾಪುನ, ಅದ್ರಲ್ಲಿ ಹಾಲು ಕುಡಿಸ್ಕೊಂಡು. ನಾನು ನನ್ನ ಪಡಗಿರ್ತೀನಿ. ನಾನು ಎಲ್ಲಾದರೂ ಹೊರ್ಗಡೆ ಹೋಗ್ಬಿಟ್ಟು ಬರ್ತೀನಿ.
ಎಷ್ಟು ಹಾಕೊಂಡಿದ? ಹ್ಞೂ,
ಇರಲಿ ಬಿಡು ಸಿರಿ, ನಾನು ಎಲ್ಲರೂ ಹೊರ್ಗಡೆ ಹೋಗ್ಬಿಟ್ಟು ಸುತ್ತಾಡ್ಕೊಂಡು ಬರ್ತೀನಿ.
ಇಕ್ಕ ಹಾಕ್ಬಿಡ್ವಾ,
ಪಾಪುಗೆ ಅದರಲ್ಲಿ ಹಾಲು ಕುಡಿಸ್ಕೊಂಡು ನೋಡ್ಕೊಂಡಿರೋ, ಆಯಿತಾ?
ಇಕ್ಕ ಹಾಕವಾ.
ಅಜ್ಜಿ, ಇದೆಲ್ಲ ಹಿಂಗೆ ಇಡ್ರಿ.
ನೀರು ತುಂಬಿಡ್ಬೋ ನೀರು.
ಹಾ, ನಂಗೆ.
ಹ್ಞೂ.
ಗೈಸ್, ನನಗಂತೂ ಸಿಕ್ಕಾಬಟ್ಟೆ ನಿದ್ದೆ ಬತ್ತೈತೆ. ರಾತ್ರಿ ಸ್ವಲ್ಪ ಮಲಗಿದ್ ಲೇಟ್ ಆಯಿತು, ಬೆಳಗ್ಗೆ ಎದ್ದಿದ್ದು ಬೇಗ ಆಯಿತು. ಸೊ ಹಾಗಂತೂ ನಿದ್ದೆ ಸಿಕ್ಕಾಬಟ್ಟೆ ಎಳಿತೈತೆ ನನಗಂತೂ. ಇವಳು ಬೇರೆ ಇನ್ನೂ ಮಲ್ಕೊತಾ ಇಲ್ಲ. ಸೀರೆ ಒಳಗಡೆ ಹೆಂಗೋ ಮಲ್ಕೊಬಿಟ್ರೆ ನಾನು ಮಲ್ಕೊಳಕ್ಕೆ ನೆಮ್ಮದಿ. ಇವಳು ಮಲ್ಕೊಳ್ದೇನೆ ನಾನೇ ಸುಮ್ಮನೆ ಹಂಗೆ ಅಂತೂ ಮಲ್ಕೊಳಕ್ಕೆ ಆಗಲ್ಲ. ಸೊ ಹಂಗಾಗಿ ನಿದ್ದೆ ನನಗಂತೂ ಕಂಟ್ರೋಲ್ ಮಾಡೋಕ್ಕೆ ಆಗ್ತಿಲ್ಲ. ಏನು ಮಗನೇ ನಿನ್ ತೋರಿಸ್ಬೇಕಾ? ಇವಳು ಹಿಂಗೇನೆ ಒಂದು ಸ್ವಲ್ಪ ಯಾರಾದರೂ ವೀಡಿಯೋ ಕಾಲ್ ಮಾಡಿ ಮಾಡಿದಾಗ ನಾನು ಒಬ್ಳೆ ಹಿಂಗೆ ಇಟ್ಕೊಂಡಿದ್ರೆ ಹ್ಞೂ ಹ್ಞೂ ಅವಳು ಹಿಂಗೆ ತೋರಿಸ್ಕೊಂಡು ನಾನು ಮಾತಾಡಬೇಕು ಏನಾದರೂ, ಹಂಗೆ ಆಗ್ಬಿಟ್ಟೈತೆ ಇವಳು. ದಿನ ಅವರಪ್ಪ ವೀಡಿಯೋ ಕಾಲ್ ಮಾಡಿ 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 ಇದೇ ಥರ ಅಭ್ಯಾಸ ಆಗ್ಬಿಟ್ಟವಳೆ. ಏನು ಮಗ್ನೆ ನಿನ್ನ ತೋರಿಸ್ಬೇಕಾ? ಇವಾಗಲೇ ಇಲ್ಲ ಇರು, ಇನ್ನೊಂದು ಸ್ವಲ್ಪ ದಿನ ಹೋಗ್ಲಿ, ಆವಾಗ ತೋರ್ಸೋಣ ನಿನ್ನ. ಹ್ಞೂ ಗೈಸ್, ಇವಾಗ ಟೈಮ್ ಬಂದು ಐದು ಮುಕ್ಕಾಲಾಗೈತೆ. ನಮ್ಮ ಪಾಪು ಒಂದು ಮೂರು ಮೂರುವರೆಲೇನೋ ಮಲ್ಕೊಂಡ್ಲು. ಒಂದು ಐದು ಗಂಟೆ ತನಕ ಆರಾಮಾಗಿ ಮಲ್ಕೊಂಡ್ಲು, ಎದಳ್ಳಿಲ್ಲ. ಆಮೇಲೆ ಇವಾಗ ಐದು ಗಂಟೆಗೆ ಎದ್ದು ಎತ್ಕೊಂಡು ಆಟ ಆಡಿಸ್ತಾ ಇದ್ದೀನಿ ಇದನ್ನು. ನನ್ನ ಚಿನ್ನು ಮುತ್ತು ಇದು ಏನು ಹಿಂಸೆ ಕೊಡಲ್ಲ.
ಓ, ಇಲ್ಲೊಬ್ರಿಗೆ ನಾನು ಇದನ್ನ ಬಂಗಾರ ಅಂತ ಅಂದ್ಬಿಟ್ಟೆ ಅಂದ್ಬಿಟ್ಟು ಸಿಟ್ಟು ಬಂದ್ಬಿಟ್ಟೈತೆ ಇವಳಿಗೆ. ಇವಳನ್ನ ಚಿನ್ನು ಅನ್ನಂಗಿಲ್ಲ, ಬಂಗಾರ ಅನ್ನಂಗಿಲ್ಲ, ಮುದ್ದು ಅನ್ನಂಗಿಲ್ಲ, ಹಿಂಗೆ ಫುಲ್ಲು ಸಿಟ್ಟು ಬಂದ್ಬಿಡ್ತದೆ. ಇಲ್ಲ ಬಾ ಮಗ್ನೆ, ಬಾಯ್ಲಿ, ನೀನೇ ನನ್ನ ಚಿನ್ನು, ನನ್ನ ಮುದ್ದು. ಏ ಇವಳು ಸರಿ ಇಲ್ಲ, ಬಾಯ್ಲಿ ಮಗ್ನೆ, ಇವಳಿಗೇನು ಗೊತ್ತಾಗಲ್ಲ. ಏ ಇವಳಿಗೇನು ಗೊತ್ತಾಗಲ್ಲ ಬಾ ಮಗ್ನೆ, ಇದು ಸರಿ ಇಲ್ಲ, ನೀನು ನನ್ನ ಮಗಳು ಬುದ್ಧಿ ಕಲಿ. ನೋಡ್ಬಿಟ್ಟು ನನ್ನ ಮಗಳು ಎಷ್ಟು ಹೇಳಿದ ಮಾತೆಲ್ಲನ ಕೇಳ್ತಾಳೆ. ನೀನೇನಿಲ್ಲ, ಮಲಗಿತ್ತವೆ ಮಲ್ಕೋ, ನಿದ್ದೆ ಮಾಡು, ಸುಸು ಮಾಡು, ಕಕ್ಕ ಮಾಡ್ಕೋ. ನನ್ನ ಮಗಳು ಬುದ್ಧಿ ಕಲ್ತ್ಕೊ ನೀನು ಒಂದು ಸ್ವಲ್ಪ. ಬೋ ಮಗ್ನೆ, ಸರಿ ಇಲ್ಲ ಮಗ್ನೆ ಅವಳು, ನೀನೇ ಸರಿ ಬಾ ಮಗ್ನೆ, ಬರವಾ. ಇವಳೇನಿಲ್ಲ, ಮಲಗಿತ್ತವೆ ಮಲ್ಕೋ, ಅಮ್ಮನ ಹೊಟ್ಟೆ ಒರ್ಸು, ಎತ್ಕೋಬೇಕು ಮಾಡಬೇಕು, ಈಚೆಗೆ ಹೋಗಲ್ಲ, ಓಡಾಡಲ್ಲ ಅಲ್ವ ಮಗ್ನೆ, ಬರವಾ. ದಿನ ಹಿಂಗೆ ಒಂದು ಸ್ವಲ್ಪ ಸ್ವಲ್ಪ ನೈಸ್ ಹೊಡಿಬೇಕು. ಒಂಚೂರು ಏನಾದರೂ ಇವಳನ್ನ ಮಾತಾಡ್ಸಂಗಿಲ್ಲ, ಫುಲ್ ರೈಸ್ ಆಗ್ಬಿಡ್ತಾಳೆ ಅವಳು. ಬಾ ಮಗ್ನೆ, ನೀನೇ ನನ್ನ ಚಿನ್ನು, ಬಾ ಮಗ್ನೆ, ನೀನೇ ಮುದ್ದು. ನೀನು ಯಾವ ಸೀಮೆ ಬುದ್ಧಿ ಕಲ್ತಿದ್ಯಾ? ನನ್ನ ಮಗಳು ಸರಿ. ಹಾಂ, ನೀನು ಸರಿ ಇಲ್ಲ.
ಅಮ್ಮ, ಅಜ್ಜಿ ಹಿಂಗೆ ಜಮ್ಮ ಸುತ್ತಿದ್ವ.
ಹ್ಞೂ ಬೋವಾ, ಇವಳನ್ನ ಅಜ್ಜಿ ಕೊಟ್ಬಿಡೋಣ ಬರವಾ, ಅಜ್ಜಿ ಜೊತೆ ಇರಲಿ ಅಲ್ವ ಮಗ್ನೆ?
ಬರಲ್ಲ.
ಈಗಲ್ಲ ಮಗ್ನೆ, ನಾನು ಎಲ್ಲರೂ ಹೊರ್ಗಡೆ ಹೋಯ್ತೀನಲ್ಲ, ಆವಾಗ ತುಂಬಿಸ್ಕೊಂಡು ಕುಡ್ಸುವೆ, ನೀನೇ ಕುಡ್ಸು. ಮತ್ತೆ ಇವಾಗ ಕುಡ್ಸಕ್ಕೆ? ಹ್ಞೂ, ಹಂಗೆಲ್ಲ ಕುಡಿಸ್ಬಾರ್ದು. ಇವಾಗಲ್ಲ ಮಗ್ನೆ, ಆಮೇಲೆ ಕುಡ್ಸುವೆ ಇರು, ನೀನೇ ನೀನೇ ನೋಡ್ಕೊಳ್ವೆ. ಆಮೇಲೆ ಬೆಂಗಳೂರಿಗೆಲ್ಲ ಹೋದಾಗ ನೀನೇ ತಾನೇ ಕುಡ್ಸೋದು ಅವಳಿಗೆ. ಬಾ ಕುಡ್ಕ ಬಾ. ಇವಳಿಗೆ ಆ ಬಾಟ್ಲಿಗೆ ಹಾಲು ತುಂಬಿಸ್ಕೊಂಡು ಕುಡಿಸ್ತೀನಿ ಅಂತ ಇವಳಿಗೆ.
ಕುಡಿಬಾರ್ದು,
ಹ್ಞೂ ಹ್ಞೂ Siri ಬಾಯ್ಲಿ, ಸರಿ ಕುಡ್ಸ್ ಬಾ, ಆಯ್ತು ನೀನೇ
ಕುಡಿಸ್ಬಾರ್ದು. ಕೊಡು ಬಾಟ್ಲ.
ಬಾ, ಕೊಡು ಬಾಟ್ಲು ಕೊಡು ಬಾ,
ಹಾಂ ಹಾಂ, ನಿಂಗೆ ಬಿಟ್ಕೊಡೋಣ ಆಯ್ತಾ? ಬಿಟ್ಕೊಡಂತ ಕೊಡು.
ನೀನೇ ಹಾಕ್ಸ್ಕೊಂಡು ಕುಡಿ.
ತೊಳಿಬೇಕು ಚೆನ್ನಾಗಿ ಮಾತ್ರ.
ಹ್ಞೂ
ಹಾಲೊಂದು ಚುಂಗ್ ಬತ್ತ ಹಿಡ್ಕೊ. ನೀನು ಕುಡ್ದಿಯಾ ಇದರಲ್ಲಿ? ಐತೆ, ಹಿಡ್ಕೊ, ತೆಗಿ ಮುಚ್ಕೊ.
ಹ್ಞೂ ಚಿಕ್ಕ ಪಾಪು ಇದೆ.
ತಗೋಪಟ್ಟಿ ಸಣ್ಣಗೈತೆ, ನೀನೇ ಕುಡಿಪ.
ಹಾಂ, ನೀನೇ ನೀನೇ ಚಿಕ್ಕ ಪಾಪು. ಏ ಇದಕ್ಕೆ ಏನಕ್ಕೆ ಇದಕ್ಕೆ ಇದಕ್ಕೆ ಲೋಟದಲ್ಲಿ ಕುಡಿಸ್ಬೇಕು.
ಅವಳು ಇನ್ನೂ ದೊಡ್ಡವಳಲ್ಲಿ ಬೇಡ ಈಗ, ಆಮೇಲೆ ಕುಡ್ಸೋಗ.
ಚಿಕ್ಕ ಪಾಪುಗೆ ಇದ್ರಲ್ಲಿ ಕುಡಿಸ್ಬೇಕು ಬಾಟ್ಲಲ್ಲಿ, ಪುಟಾಣಿ ಪಾಪುಗೆ.
ಹ್ಞೂ ಕೊಡು. ಹ್ಞೂ, ಕೇಳ್ಬೇಕು ಕುಡ್ಸಿಕ್ಕಿಲ್ಲ ನೀನು ಕಣ್ ದೊಡ್ಡವಳಾಗು ನೀನು ಸಿ.
ಹ್ಞೂ ಓಹೋ, ಪಿಂಡಿ ಮಗ.
ಹ್ಞೂ ಹ್ಞೂ ವಾ, ಕುಡ್ಕೋ ಜಲಲ್ಲಿ ಕುಡ್ಕೋ.
ಹ್ಞೂ ಬಿಡು, ನಿನಗೆ ತಂದಿದ್ದು.
ನಾನು
ಯಾಕೆ ಬೆಲ್ಸಿಡ್ತಾ ಇದ್ರಿ?
ಹೊಟ್ಟೆ ಹಸಿತದ?
ಹೊಟ್ಟೆ ಹಸಿತದ ನಿಂಗೆ?
ಹೋಗು ಅಮ್ಮನ ಹತ್ರ ಹಾಲು ಕುಡಿಯೋಗು ನಾನು. ಹೊಟ್ಟೆ ಹಸಿತ ಹೋಗು.
ಹೊಟ್ಟೆ ಹಸಿದ್ರೆ ಆಗ ಹೋಟ್ಲಲ್ಲಿ ಕೂಡ ಇವು.
ಮುದ್ದು ಬಂಗಾರ, ಮುದ್ದು ಬಂಗಾರ.
ಹ್ಞೂ
ಮುದ್ದು ಹೋಗು ಅಮ್ಮಂತಕೇನು.
ನೋಡವ, ಅಜ್ಜಿ ಹತ್ರ ಇದ್ರೆ ಅಳ್ತಿದ್ಲು, ಇವಾಗ
ಮುದ್ದು ಹೋಗು.
ಅಲ್ಲ Siri,
ನಿನ್ನ ಹತ್ರ ಸುಮ್ಮನವಳೆ.
ಅಮ್ಮಗ
ನೋಡವ, ನೀನು ಕರ್ಕೊಂಡು ಸುಮ್ಮನಾಳಲ್ಲ, ನನ್ನ ಹತ್ರ ಅಳ್ತಿಲ್ಲಲ್ಲವ. ಹಾಂ.
ಆಮೇಲೆ ಅಲ್ಲ ಕೊಡ್ತೀನಿ ಅಂತ.
ಹ್ಞೂ ಎಂಥ ಪಾಪು ಇವಳು, ಅಳ್ತಾಳೆ.
ಹ್ಞೂ, ನೋಡವ, ಹಾಂ, ಕಡಿಮೆ ಪಾಪನಲ್ಲ, ನಮ್ಮ ಅಕ್ಕ ಸರಿ ಅಂತ ಸುಮ್ಮನವಳೆ.
ಅಜ್ಜಿ ಹತ್ರ ಇದ್ರೆ ಅಳ್ತಾಳೆ.
ಹ್ಞೂ, ಕೈ ಹಿಂದ್ಕೋ, ಕೈ ಹಿಂದ್ಕೋ. ಹ್ಞೂ, ಅಳ್ಬೇಡ ಚಿನ್ನುವನು,
ಅಲ್ಲಿ ಬೇಡ ಚಿನ್ನು.
ಸುಮ್ಮನೆ ಚಿನ್ನುವನು.
ಅಯ್ಯೋ, ಕಾಲು ನೋವು.
ಸಾಕಾಯ್ತಾ? ಎತ್ ಎತ್ಕೊಳ್ಳೋಣ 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 ಮನೆ.
ಓಹೋ, ದೊಡ್ಡ ಮನುಷ್ಯ ಪಾಪ. ಒಂದು ಮೂವತ್ತು ಕೆ ಜಿ ಅವಳೇ, ನೋಯ್ತೈತೆ ಪಾಪ ಕಾಲು. ಎಸ್ ಗಾಯ್ಸ್, ಇವತ್ತಿನ ವ್ಯಾಕ್ಸಿನೇಷನ್ ಡೇ ಇಷ್ಟ ಆಗಿತ್ತು. ಇವಾಗ ನಮ್ಮ ಪಾಪನೂ ಕೂಡ ಮಲ್ಕೊಂಡ್ಲು. I think ಇಷ್ಟೇ ಸಾಕು ಅನ್ಸುತ್ತೆ, ಇನ್ನು ಬೆಳಗ್ಗೆಗೆಲ್ಲ ಕಂಟಿನ್ಯೂ ಮಾಡೋ ಅಗತ್ಯ ಇಲ್ಲ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋ ಟೈಮ್, ಅದಕ್ಕೆ ಮುಗಿಸ್ತಾ ಇದ್ದೀನಿ.